ನಮಸ್ಕಾರ ವೀಕ್ಷಕರೇ, ಹುಲಿಗೆ ಮೂರನೇ ಬಲಿ ಎನ್ನುವ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ರಕ್ತದ ರುಚಿ ಕಂಡಿದೆ ಹುಲಿ, ಈಗ ಆ ಮೂರನೆಯ ಬಲಿಯನ್ನು ತೆಗೆದುಕೊಂಡಿದೆ. ಸರಗೂರು ತಾಲೂಕಿನ ಹೆಗ್ಗುಡಿಲು ಅಂತ ಹೇಳಿ ಅಲ್ಲಿ ದನ ಕಾಯ್ಲಿಕ್ಕೆ ಅಂತ ಹೇಳಿ ಎತ್ತುಗಳನ್ನ ಕರ್ಕೊಂಡೋಗಿ ಆಮೇಲೆ ನಂತರ ಹೊಲದಲ್ಲಿ ಅವುಗಳಿಂದ ಕೆಲಸ ಮಾಡಿಸ್ತಾ ಇರ್ತಾನೆ ಚೌಡನಾಯಕ ಅಂತ ಹೇಳಿ. 40 ವರ್ಷದ ಆತ ಲಾಸ್ಟ್ ಟೈಮ್ ಕೂಡ ಒಂದು ಆನೆಯ ತುಳಿತಕ್ಕೆ ಸೊಂಟ ಮುರ್ಕೊಂಡಿದ್ದ. ಈಗ 3 ತಿಂಗಳ ಕೆಳಗಡೆ ಆರಾಮಾಗಿ ಹೊಲದ ಕೆಲಸ ಮಾಡ್ಲಿಕ್ಕೆ ಹೋದಾಗ ಇಂದ ಆತನ ಟೈಮ್ ಸರಿ ಇದ್ದಿದ್ದಿಲ್ಲ. ಉಳುವಾಗ ಎತ್ತಿನ ಜೊತೆಗೆ ಉಳುವಾಗ ಆತನ ಮೇಲೆ ದಾಳಿ ಮಾಡಿದ ಹುಲಿ ಆತನನ್ನ ಎಳ್ಕೊಂಡು ಹೋಗಿ ಒಂದು ತಗ್ಗಿನಲ್ಲಿ ತಿಂದು ಮುಗಿಸಿದೆ. ಇಲ್ಲಿ ಪತ್ನಿ ರುಕ್ಮಿಣಿ ಹಾಗೆ 3 ಹೆಣ್ಮಕ್ಳು ಪಾಪ ಒದ್ದಾಡ್ತಾ ಇದ್ದಾರೆ ಇವಾಗ ಗಂಡನನ್ನ ಕಳ್ಕೊಂಡು. ಅನಿಲ್ ಚಿಕ್ಕಮಾದವರು ಶಾಸಕರು ಪರಿಹಾರ ನೀಡಲಿಕ್ಕೆ ಅಂತ ಬಂದಿದ್ದಾರೆ. ಇಲ್ಲಿ ಒಂದು ಆಕ್ರೋಶ ಅಂತೂ ಇದೆ. ಅದಕ್ಕೆ ಈಗ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಇದ್ರದ್ದು ಪ್ರಭಾಕರ್ ಅವ್ರನ್ನ CF ಅವ್ರನ್ನ ಅಲ್ಲಿಂದ ಟ್ರಾನ್ಸ್ಫರ್ ಮಾಡಿ ಈಗ ಸಂಪತ್ ಕುಮಾರ್ ಅವ್ರನ್ನ ನಿಯೋಜನೆ ಮಾಡಿದೆ. ನಂತರ ಇನ್ನೊಂದು ಡೆವಲಪ್ಮೆಂಟ್ ಅಂದ್ರೆ ಇಲ್ಲಿ ಬಂಡೀಪುರ ಹಾಗೂ ನಾಗರಹೊಳೆ ಈ ಸಫಾರಿಯನ್ನ ಬಂದ್ ಮಾಡಲಾಗಿದೆ. ಯಾಕಂದ್ರೆ ಈ ಹುಲಿಯನ್ನ ಕೂಂಬಿಂಗ್ ಮಾಡಿ ಹಿಡಿಯೋವರೆಗೂ ಅಲ್ಲಿ ಯಾವುದು ರಿಸ್ಕ್ ಬೇಡ ಅಂತ ಹೇಳಿ ಈಶ್ವರ್ ಖಂಡ್ರೆ ಅವರು ಈ ನಿರ್ಧಾರವನ್ನ ತಗೊಂಡಿದ್ದಾರೆ. ಅದರ ಪ್ರತಿಯನ್ನ ನೀವು ನೋಡ್ಬೋದು. ಪರಿಹಾರ ನೀಡಲಿಕ್ಕೆ ಅಂತ ಬರ್ತಾರೆ. ಇಲ್ಲಿ ಚೌಡನಾಯಕ ಹೆಂಗೋ ಮತ್ತೆ ಅಲ್ಲಿ ಆತನ ಹೆಣವನ್ನ ಪೋಸ್ಟ್ ಮಾರ್ಟಮ್ ಮಾಡ್ಲಿಕ್ಕೆ ಅಂತ ಹೇಳಿ ಕೊಡ್ತಾ ಇಲ್ಲ, ಅಂದ್ರೆ ಕಿರಿಕಿರಿ ಮಾಡ್ತಾ ಇದ್ದಾರೆ. ಅಂದ್ರೆ ನೀವು ಈಗ ನಮಗೇನು ಈಗ ಮೂರನೇ ಬಲಿಯಾಗಿದೆಲ್ಲ, ಮನುಷ್ಯರನ್ನ ಬಲಿ ತಗೊಳ್ತಾನೆ ಹೊಂಟಿದೆ, ನೀವು ಏನು ಮಾಡೋಕ್ಕಾಗಿಲ್ಲ ಅಂತ ಹೇಳಿ ಆಕ್ರೋಶದಿಂದ ಇಲ್ಲಿ RFO madam ಅವರನ್ನ ತಾಕೀತು ಮಾಡಿ ಕಂಗಾಲು ಮಾಡಿದ್ದಾರೆ. ದೃಶ್ಯವನ್ನು ಕೂಡ ನೀವು ನೋಡ್ಬೋದು. ಈ ಮುಂಚೆ ಕೂಡ ಬಣ್ಣಗೆರೆ ಗ್ರಾಮದ ರಾಜಶೇಖರ್ ಹಾಗೆ ಕುರ್ಣಿಗಾಲ್ ಗ್ರಾಮದ ದೊಡ್ಡನಿಂಗಯ್ಯ ಅವರು ಬಲಿಯಾಗಿದ್ರು. ಈ ಹುಲಿಗೆ ಬಲಿ ಕಡಿಮೆ ಆಗ್ಲಿ ಅಂತ ಹೇಳ್ತಾನೆ. ಜೊತೆಗೆ ಈ ದೃಶ್ಯವನ್ನ ನೋಡಿ ಜೊತೆಗೆ ನೀವು ಕಾಳಜಿಯಿಂದ ಇರಿ. ಯಾಕಂದ್ರೆ ಇಲ್ಲಿ ಏನಾಗಿದೆ, ಒತ್ತುವರಿ ಒತ್ತುವರಿ ಅಂತ ಮಾಡ್ತಾ ಮಾಡ್ತಾ ಹುಲಿಗಳ ಪ್ರದೇಶದಲ್ಲಿ ಮನುಷ್ಯ ಹೋಗ್ತಾ ಇದ್ದಾನೆ. ಈ ಸಂಘರ್ಷಗಳು ಇದ್ದಿದ್ದೆ. ಜೊತೆಗೆ ಈಗ ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳ್ತಾ ಇದ್ದಾರೆ, ಯಾಕಂದ್ರೆ ರಕ್ತದ ರುಚಿ ಕಂಡಿದೆ ಅಂತ ಹೇಳಿ. ಹಂಗಾಗ್ಲಿಕ್ಕಿಲ್ಲ, ಯಾಕಂದ್ರೆ ಹುಲಿಯನ್ನ ರಕ್ಷಣೆ ಮಾಡಬೇಕು. ಈಗ ಪರಿಹಾರವನ್ನ ಇವರು ಪಡಿತಾ ಇದ್ದಾರೆ. ಜೊತೆಗೆ ಒಂದು ಸಾಂತ್ವನ ನಮ್ಮ ಕಡೆಯಿಂದ. ನಮಸ್ಕಾರ.
ಸುಮ್ಮನೆ ಬಿಟ್ರಣ ಕೋಟಿ ಕೊಡ್ತೀವಿ ಬಿಡಿ ಅಂತ ಹೇಳ್ತಾನವ್ರು. ಅವ್ರು ಬಿಟ್ರೆ ಕೆಟ್ರಿ ಇವಾಗ. ಅವ್ರು ಬಿಟ್ರೆ ಕೆಟ್ರಿ, ಅವ್ರು ಸಿಗಲ್ಲ ಕೈಗೆ ಅವರು.
ಅಲ್ಲಿ ಹೋಗಿ ಎಲ್ಲೋ ಅದು ಅಲ್ಲಿ ನೋಡಲಿ.
ಕೈ ಬಿಡಪ್ಪ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.